ನಮಸ್ಕಾರ, ಒನ್ ಟಿವಿಗೆ ಸ್ವಾಗತ. ನಾನು ಗೌರಿಶ್ರೀ ಹೊಸಪೇಟೆ. ತಮ್ಮೆಲ್ಲರಿಗೂ ನವರಾತ್ರಿ ಶುಭಾಶಯಗಳು. ನವರಾತ್ರಿಯ ಆಚರಣೆಯಲ್ಲಿ ಕೆಲವು ನಿಯಮಗಳನ್ನು ಪಾಲಿಸಿದರೆ ಕೆಲವು ಸಿದ್ಧಿಗಳನ್ನು ಪಡೆಯಬಹುದು ಎಂಬ ನಂಬಿಕೆ ಇದೆ. ಹಲವು ಜನರು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲು ನವರಾತ್ರಿಯ ಸಂದರ್ಭದಲ್ಲಿ ದೇವಿಯನ್ನು ಪ್ರಾರ್ಥಿಸುತ್ತಾರೆ. ಶಕ್ತಿ ದೇವತೆಯರನ್ನು ಪೂಜಿಸುವ ಮೂಲಕ ನಮ್ಮ ಬುದ್ಧಿ ಮತ್ತು ಮನಸ್ಸು ಪರಿಶುದ್ಧವಾಗಿರಬೇಕು ಎಂಬುದು ಈ ಹಬ್ಬದ ಒಂದು ಸಂದೇಶವಾದರೆ, ನಮ್ಮ ಮನಸ್ಸಿನ ಸಾತ್ವಿಕ, ತಾಮಸ, ರಾಜಸ ಗುಣಗಳಿಗೆ ಆದಿದೇವತೆ ಶ್ರೀ ಭೂ ದುರ್ಗಾದೇವಿಯರು ನಮ್ಮಲ್ಲಿನ ತಾಮಸ ಗುಣ ಕಡಿಮೆಯಾಗಬೇಕು ಎನ್ನುವ ಕಾರಣಕ್ಕೆ ಈ ಮೂರು ದೇವತಾ ಸ್ವರೂಪಗಳನ್ನು ವಿವಿಧ ರೂಪದಲ್ಲಿ ಪೂಜಿಸುವ ಸಂಪ್ರದಾಯ ಬೆಳೆದು ಬಂದಿದೆ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ದುರ್ಗೆಗೂ ಪೂಜೆ ನಡೆಯಲಿದ್ದು, ದುರ್ಗೆಯ ಮತ್ತೊಂದು ಅವತಾರವಾದ ಮಾತಾ ಕೂಷ್ಮಾಂಡ ದೇವಿಯನ್ನು ಆರಾಧಿಸಲಾಗುತ್ತದೆ. ಅಷ್ಟೇ ಅಲ್ಲದೆ ಕೂಷ್ಮಾಂಡ ದೇವಿಯ ಜಗನ್ಮಾತೆ ಜನನಿ ಎಂಬ ನಂಬಿಕೆಯೂ ಇದ್ದು, ಆ ದೇವಿಯೇ ಈ ಜಗತ್ತನ್ನು ಸೃಷ್ಟಿಸಿದ್ದು ಎಂದು ಹೇಳಲಾಗುತ್ತಿದೆ. ನವರಾತ್ರಿಯ ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿಯ ಪೂಜೆ ನಡೆಯಲಿದ್ದು, ದುರ್ಗೆಯ ಈ ಅವತಾರವೇ ಜಗತ್ತಿನ ಅಂಧಕಾರವನ್ನು ಕಳೆದಿದ್ದು ಎಂಬ ಉಲ್ಲೇಖವಿದೆ. ಪರಮೇಶ್ವರನ ಪತ್ನಿಯ ಸ್ವರೂಪವೂ ಆಗಿರುವ ಕೂಷ್ಮಾಂಡ ದೇವಿಯನ್ನು ಪ್ರಾರ್ಥಿಸುವುದರಿಂದ ಆರೋಗ್ಯ, ಐಶ್ವರ್ಯ, ಶಕ್ತಿ ವೃದ್ಧಿಸುತ್ತದೆ ಎಂಬ ನಂಬಿಕೆ ಇದೆ. ನವದುರ್ಗೆಯರಲ್ಲಿ ನಾಲ್ಕನೇ ದಿನದ ಸ್ವರೂಪ ಕೂಷ್ಮಾಂಡ. ಕು ಎಂದರೆ ಸ್ವಲ್ಪ, ಉಷ್ಮ ಎಂದರೆ ಬಿಸಿ, ಅಂಡ ಎಂದರೆ ಅಂತರಿಕ್ಷೆಯ ಮೊಟ್ಟೆ, ಅಂದರೆ ಬ್ರಹ್ಮಾಂಡದ ಸೃಷ್ಟಿಕರ್ತಳು ಎಂದರ್ಥ. ಸೃಷ್ಟಿಯ ಮೊದಲಲ್ಲಿ ಎಲ್ಲೆಲ್ಲೂ ಕತ್ತಲಲ್ಲಿದ್ದು, ತಾಯಿಯು ಸೂರ್ಯಮಂಡಲದಲ್ಲಿದ್ದು ಎಲ್ಲೆಡೆ ಬೆಳಕು ಹರಿಸಿದಳು. ಕೂಷ್ಮಾಂಡ ಹೆಸರಿಗೆ ಇನ್ನೊಂದು ಅರ್ಥವೂ ಇದೆ. ಕು ಎಂದರೆ ಚಿಕ್ಕದು, ಉಷ್ಮ ಎಂದರೆ ತೇಜಸ್ಸು, ಅಂಡ ಎಂದರೆ ಗರ್ಭ. ಕೂಷ್ಮಾಂಡ ಅಂದರೆ ತೇಜಸ್ಸಿನ ಚಿಕ್ಕ ಬೀಜವೊಂದು ತನ್ನ ಗರ್ಭದಲ್ಲಿ ಇಡೀ ಸೃಷ್ಟಿಯನ್ನೇ ಇರಿಸಿಕೊಂಡು ಪೊರೆಯುತ್ತಿದೆ ಎಂದರ್ಥವೂ ಇದೆ. ಆದಿಶಕ್ತಿಯು ಕೂಷ್ಮಾಂಡ ಸ್ವರೂಪದಲ್ಲಿ ಜಗತ್ತನ್ನು ಪೊರೆಯುತ್ತಿದ್ದಾಳೆ. ಅವಳು ಬ್ರಹ್ಮಾಂಡದ ಪ್ರತೀಕವಾಗಿದ್ದಾಳೆ. ನವರಾತ್ರಿಯ ನಾಲ್ಕನೇ ದಿನ ಪೂಜಿಸಲ್ಪಡುವ ಈ ದೇವಿ ಅಷ್ಟಭುಜವನ್ನು ಹೊಂದಿದ್ದಾಳೆ. ತಾಯಿಯ ದೇಹದ ಕಾಂತಿಯು ಸೂರ್ಯನಂತೆ ಪ್ರಖರವಾಗಿರುತ್ತದೆ. ತಾಯಿಯ ಏಳು ಕೈಗಳಲ್ಲಿ ಕಮಂಡಲ, ಬಿಲ್ಲು, ಬಾಣ, ಕಮಲದ ಹೂವು, ಅಮೃತ ತುಂಬಿದ ಕಲಶ, ಚಕ್ರ ಮತ್ತು ಗದೆ ಇವೇ. ಅದೇ ಸಮಯದಲ್ಲಿ ಎಂಟನೇ ಕೈಯಲ್ಲಿ ಜಪಮಾಲೆ ಇದೆ ಹಾಗೂ ತಾಯಿಯು ಸಿಂಹವಾಹನ ರೂಢಳಾಗಿರುತ್ತಾಳೆ.
ಈಕೆಯ ಉಪಾಸನೆಯಿಂದ ಮನಸ್ಸು ಅನಾಹುತ ಚಕ್ರದಲ್ಲಿ ನೆಲೆಸಿ ಪೂಜಿಸಿದವರಿಗೆ ಶೋಕನಾಶ, ಆಯುರಾರೋಗ್ಯ, ಐಶ್ವರ್ಯಾದಿಗಳು ವೃದ್ಧಿಸಿ ಯಶೋಕೀರ್ತಿಗಳ ಲಭ್ಯತೆ, ಪರಮಪದ ಪ್ರಾಪ್ತಿಯಾಗುತ್ತದೆ ಎಂದು ನಮ್ಮ ಹಿಂದೂ ಪುರಾಣದಲ್ಲಿ ಉಲ್ಲೇಖಗೊಂಡಿದೆ ಎಂದು ಹೇಳುತ್ತಾ ಶರನ್ನವರಾತ್ರಿಯ ನಾಲ್ಕು ದಿನದ ಅವತಾರ ಮತ್ತು ಪೂಜೆಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇರುತ್ತೇನೆ. ವಂದನೆಗಳು. ಇದು onetvkannada, ಪ್ರತಿಕ್ಷಣ ಪ್ರಜಾಪರ.